Hi everyone, welcome back to Shruthikitchen vlog. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ನನ್ನ ಡೈಲಿ ರೊಟೀನ್ ವ್ಲಾಗ್ನ ನಾನಿವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಬೇಗ ಎದ್ದು ಕಸ ಗುಡಿಸಿ ನೆಲ ತೊಳೆದು ಸ್ನಾನ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಮಾಡೋದು ನನ್ನ ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು ನನ್ನ ಪೂಜೆನ ನಾನು ಮಾಡ್ಕೊಳ್ತೀನಿ. ಹಾಗೆ ನಾನು ನನ್ನ ಗ್ಯಾಸ್ ಸ್ಟವ್ನ ಪೂಜೆ ಮಾಡಿಕೊಂಡು ಸೊ ನನ್ನ ಅಡುಗೆನ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆ ಹೀಗೆ ಮಾಡೋದ್ರಿಂದ ಒಂಥರ ಮನೆಯಲ್ಲಿ ಪಾಸಿಟಿವ್ನೆಸ್ ತುಂಬಿರುತ್ತೆ. ಹಾಗೆ ನನಗೆ ಒಂದು ಫ್ರೆಶ್ ಅನಿಸುತ್ತೆ. ಮಕ್ಕಳು ಕೂಡ ಬೇಗ ಎದ್ದು ದೇವ್ರ ಪೂಜೆ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಮಾಡೋದು ನನಗೆ ಒಂಥರ ಖುಷಿ ಕೊಡುತ್ತೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ನನ್ನ ದಿನನ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು, ಸೊ ಅಂದರೆ ನಮ್ಮನೇಲಿ ಟೀ ಕಾಫಿ ಕುಡಿಯೋದು ಕಡಿಮೆ, ಬಟ್ ನಾನಿಲ್ಲಿ ನನ್ನ ಮಕ್ಕಳಿಗಾದರೂ ನಾನು ಒಂದೊಂದು ಗ್ಲಾಸ್ ಇಬ್ಬರಿಗೂ ಹಾಲು ಕೊಡ್ತೀನಿ. ಸೊ ನಾನಿಲ್ಲಿ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ಹಾಗೆ ನಾನು ನನ್ನ ಕಿಚನಲ್ಲಿ ನಾನಿವತ್ತು ಪಡ್ಡು ಮಾಡ್ತಾಯಿದ್ದೆ. ಸೊ ಪಡ್ಡಿಗೆ ಏನು ಬೇಕೋ ಅದೆಲ್ಲ ತರಕಾರಿನ ಕಟ್ ಮಾಡ್ಕೋಬೇಕಲ್ಲ. ಆಲ್ರೆಡಿ 7 ಓ ಕ್ಲಾಕ್ ಆಗಿತ್ತು ನನ್ನ ಪೂಜೆ ಸ್ನಾನ ಎಲ್ಲ ಮುಗಿಯೋಷ್ಟರೊಳಗೆ. ಈ 7 ಓ ಕ್ಲಾಕಿಂದ ನಾನು ನನ್ನ ಡೈಲಿ ರೊಟೀನ್ ಅಂದರೆ ನನ್ನ ಕಿಚನಲ್ಲಿ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆ ನಾನು ಇಲ್ಲಿ ತರಕಾರಿ ಹೆಚ್ಚೋದಕ್ಕೆ ಎಲ್ಲವನ್ನು ಇಟ್ಕೊಂಡೆ, ರೆಡಿ ಮಾಡಿಕೊಂಡು ನಾನಿಲ್ಲಿ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಬಾಕ್ಷಿ ಸೊಪ್ಪನ್ನೆಲ್ಲ ನೀಟಾಗಿ ಸೋಸ್ಕೊಂಡು ನಾನಿಲ್ಲಿ ಸಬಾಕ್ಷಿ ಸೊಪ್ಪನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪಡ್ಡಿಗೆ ಸಬಾಕ್ಷಿ ಸೊಪ್ಪು ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸಬಾಕ್ಷಿ ಸೊಪ್ಪನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಕೂಡ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ನನ್ನ ಮಕ್ಕಳು ಆಲ್ರೆಡಿ ಎದ್ದಿದ್ದರು. ಸೊ ಅವ್ರು ಕೂಡ ಸ್ನಾನಕ್ಕೆ ಹೋಗಿದ್ದರು. ಸೊ ಅವರು ಒಬ್ಬೊಬ್ಬರಾಗಿ ಸ್ನಾನ ಮುಗಿಸ್ಕೊಂಡು ಬರಬೇಕಲ್ವ, ನನಗಿರೋದು ಅವಳಿ ಜವಳಿ ಮಕ್ಕಳು. ಸೊ ಹಾಗಾಗಿ ಸ್ನಾನ ಮುಗಿಸ್ಕೊಂಡು ಅವರಷ್ಟಕ್ಕೆ ಅವರು ಸ್ನಾನ ಪೂಜೆ ಎಲ್ಲ ಮಾಡ್ಕೊಳ್ತಾರೆ. ನನಗೆ ಅಷ್ಟೊಂದು ಡಿಸ್ಟರ್ಬ್ ಮಾಡಲ್ಲ. ಬಟ್ ಡೈಲಿ ಅವರೇ ಸ್ನಾನ ಮಾಡೋದಿಲ್ಲ. ಹಾಗಂತ ನಾನು 2 ಡೇಸ್ ಒನ್ಸ್ ನಾನು ಸ್ನಾನ ಮಾಡಿಸ್ತೀನಿ. ಸೊ ಹೆಡ್ ಬಾತ್ ಇದ್ದಾಗ ನಾನೇ ಸ್ನಾನ ಮಾಡಿಸ್ತೀನಿ. ಇನ್ನು ಅವ್ರು ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದ್ರಿಂದ. ಸೊ ಇವಾಗ ನಾನಿವತ್ತು ಸೊ ಮಾಮೂಲಿ ಬಾತಿಂಗ್ ಇತ್ತು. ಸೊ ಅದಕ್ಕೆ ಅವರೇ ಸ್ನಾನಕ್ಕೆ ಹೋಗಿದ್ದರು. ಇಲ್ಲಿ ನಾನು ಏನು ಇದಕ್ಕೆ ಪಡ್ಡಿಗೆ ಏನೇನು ಬೇಕೋ ಇದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಬಾಕ್ಷಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ, ಒಂದು ಬೌಲ್ ಈರುಳ್ಳಿನ, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿಮೆಣ್ಸಿಕಾಯಿ ಮತ್ತು ಜೀರಿಗೆನ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸೊ ಹಚ್ಬಿಟ್ಟು ಹಾಕಿದರೆ ಮಕ್ಕಳು ತಿನ್ನೋದಿಲ್ವಲ್ಲ, ಈ ರೀತಿ ಹಾಕಿದರೆ ಒಂದು ಸ್ವಲ್ಪ ಸ್ಪೈಸಿಯಾಗೂ ಇರುತ್ತೆ, ಪಡ್ಡಂದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಹಸಿಮೆಣ್ಸಿಕಾಯಿ ಜೀರಿಗೆನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಹಾಕ್ಕೊಂಡು ನೆಕ್ಸ್ಟ್ ನಾನು ಸಣ್ಣದಾಗಿ ಕಟ್ ಮಾಡಿರುವಂಥ ಆನಿಯನ್ನ ಸೇರಿಸ್ಕೊಂಡ್ಬಿಟ್ಟು ಸಾಲ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಸೋಡಾ ಪುಡಿನ ಸೇರಿಸ್ಕೊಂಡು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಒಂದು ಕಡೆ ಸೈಡಿಗೆ ಎತ್ತಿಟ್ಬಿಟ್ಟು ಚಟ್ನಿಗೆ ಏನೆಲ್ಲ ಬೇಕೋ ಅದನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ರಾತ್ರಿಯೇ ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೆ. ನೆಕ್ಸ್ಟ್ ನಾನು ಮಾರ್ನಿಂಗ್ ಎದ್ಬಿಟ್ಟು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಳ್ತಾನೆ ಇದೆಲ್ಲನೂ ನಾನು ಮಾಡಿಕೊಂಡೆ. ಸೊ ವೀಡಿಯೋನ ಅಟ್ ಎ ಟೈಮಲ್ಲಿ ಇದನ್ನು ಮಾಡೋಕ್ಕಾಗೋದಿಲ್ವಲ್ಲ. ಸೊ ನಾನಿಲ್ಲಿ ಶೇಂಗಾ ಬೀಜನ ರಾತ್ರಿ ಹುರಿದಿಟ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ನೆಕ್ಸ್ಟ್ ಕಡಲೆ, ಉಪ್ಪು, ಬೆಲ್ಲ, ಬೆಳ್ಳುಳ್ಳಿ ಎಲ್ಲವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಒಂದು ಬೌಲಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ಸೇರಿಸ್ಕೊಂಬಿಟ್ಟು ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ನೀರು ಫೈನ್ ಪೇಸ್ಟ್ ಥರ ಕಡಲೆ ಬೀಜದ ಚಟ್ನಿನ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಫೈನ್ ಪೇಸ್ಟ್ ಥರ ರುಬ್ಬಿದರೆ ಒಂಥರ ತಿನ್ನೋದಕ್ಕೂ ಚೆನ್ನಾಗಿರಲ್ಲ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ನಾನಿಲ್ಲಿ ರುಬ್ಕೊಂಡಾಯಿತು. ನೆಕ್ಸ್ಟ್ ನಾನು ಒಂದು ಬೌಲ್ಗೆ ಇದನ್ನೆಲ್ಲ ತೆಗೆದುಬಿಟ್ಟು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಮಾಮೂಲಿ ನೀವೆಲ್ಲ ಏನು ಮಾಡ್ತೀರೋ ಅದನ್ನೇ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಬಿಟ್ಟು ನಾನು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ನಾನಿಲ್ಲಿ ಚಟ್ನಿ ರೆಡಿಯಾಗಿತ್ತು. ಹಾಗೆ ಪಡ್ಡು ರೆಸಿಪಿನ ಮಾಡ್ತಾ ಇದ್ನಲ್ವ, ಪಡ್ಡುನ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ಫಸ್ಟು ಅಂದರೆ ಫಸ್ಟಿಗೆ ಮಾಡೋ ಪಡ್ಡಿಗೆ ಏನಿದ್ರು ಹಂಚಿಡಿಬಾರ್ದು ಅಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೋಬೇಕು. ಹಾಗಿದ್ದರೆ ಹಂಚು ಹಿಡ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಪಡ್ಡು ರೆಸಿಪಿನ ಮಾಡ್ಕೊಳ್ತಾ ಇದ್ದೆ ಇವತ್ತು. ಹಾಗೆ ಇದು ನನ್ನ ಡೈಲಿ ರೊಟೀನ್ ಆಗಿರುತ್ತೆ. ಸೊ ಇದೇ ಥರ ಡೈಲಿ ನಡೀತಾ ಇರುತ್ತೆ. ಬಟ್ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಒಂದೊಂದು ದಿನ ರೊಟ್ಟಿ ಚಪಾತಿ ಮಾಡಿದ ದಿನ ತುಂಬ ಕೆಲಸ ಜಾಸ್ತಿ ಇರುತ್ತೆ. ಬಟ್ ಇವತ್ತು ಪಡ್ಡಲ್ವಾ, ಅಷ್ಟೊಂದು ಕೆಲಸ ಇರಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ವೀಡಿಯೋನೂ ಮಾಡ್ಕೊಂಡು ಬಿಡೋಣ ಅಂತೇಳಿ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ರೀತಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಇದನ್ನು ಲಂಚ್ ಬಾಕ್ಸ್ಗೆ ಹಾಕಿಬಿಟ್ಟು ನಾನಿಲ್ಲಿ ನನ್ನ ಮಕ್ಕಳು ದೇವ್ರ ಪೂಜೆ ಮಾಡ್ಕೊಳ್ತಾಯಿದ್ರು, ಅಂದರೆ ಲಿಂಗ ಪೂಜೆ ಮಾಡ್ಕೊಳ್ತಾಯಿದ್ರು. ಸೊ ಇವ್ರದ್ದು ಕೂಡ ಇದು ಡೈಲಿ ರೊಟೀನು. ಸೊ ಇವರು ಬೆಳಗ್ಗೆ ಯಾರು ಫಸ್ಟ್ ಎದ್ದೇಳ್ತಾರೋ ಅವರು ಬೇಗ ಸ್ನಾನ ಮಾಡ್ಕೊಂಡ್ಬಿಟ್ಟು ಅವರು ಕೂಡ ಸೊ ಲಿಂಗ ಪೂಜೆನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಫಸ್ಟ್ ಸ್ನಾನ ಮಾಡಿ ಬಂದವರು ಒಳಗಡೆ ಪೂಜೆ ಮಾಡ್ಕೊಳ್ತಾರೆ. ಸೆಕೆಂಡ್ ಯಾರು ಸ್ನಾನ ಮಾಡ್ತಾರೋ ಅವರು ಹೊರಗಡೆ ಕೂತ್ಕೊಂಡು ಪೂಜೆ ಮಾಡ್ಕೊಳ್ತಾರೆ. ಇದು ಡೈಲಿ ಒಬ್ರದ್ದು ಸ್ನಾನ, ಅಂದರೆ ಇವತ್ತು ಮಾಡಿದವರು ನಾಳೆ ಮಾಡೋದಿಲ್ಲ, ಹಾಗಾಗಿರುತ್ತೆ. ಇದು ನನ್ನ ಮೊದಲನೇ ಮಗ, ಇವತ್ತು ಸೆಕೆಂಡ್ ಸ್ನಾನ ಮಾಡಿದ್ದ. ಸೊ ಅವನು ಹೊರಗಡೆ ಕೂತ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದ. ಅವ್ನು ಸ್ನಾನ ಮಾಡಿಬಿಟ್ಟು ಅವ್ನ ಚಾಪೆ ಅವ್ನು ಎತ್ತಿಟ್ಬಿಟ್ಟು ಅವ್ನ ಪೂಜೆ ಸಾಮಾನನ್ನ ಅವ್ನು ಎತ್ಬಿಟ್ಟು, ಸೊ ಇಬ್ಬರಿಗೂ ಬಾದಾಮಿ ಮತ್ತು ದ್ರಾಕ್ಷಿ ಡೈಲಿ ನೆನೆಸ್ಬಿಟ್ಟು ಕೊಡ್ತೀನಿ. ಇವನು ಆಲ್ರೆಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ದ. ಇವನು ಇಲ್ಲಿ ಇನ್ನೂ ಪೂಜೆ ಮಾಡ್ತಾನೇ ಇದ್ದ. ಸೊ ನನ್ನ ದೊಡ್ಡ ಮಗ ಇವನು ಪೂಜೆ ಮಾಡಿಕೊಂಡು ಇವನ ಕೆಲಸ ಇವನದೇನಾಗಿರುತ್ತೆ. ಸೊ 7:55, 53 ಟೈಮ್ ಆಗಿತ್ತು ಆಲ್ರೆಡಿ. ಇವ್ರ ಪೂಜೆ ಮುಗಿಸ್ಬಿಟ್ಟು ಇವರಿಬ್ಬರು ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇವ್ರು ತಿಂಡಿ ತಿಂದುಬಿಟ್ಟು ಇವರಿಬ್ಬರದು ಶೂ ಪಾಲಿಷ್ ಆಗಿತ್ತು. ಸೊ ಇವರಿಬ್ಬರು ಹಾಕ್ಕೊಂಡ್ಬಿಟ್ಟು ಆಲ್ರೆಡಿ ಒಬ್ನು ಹೊರ್ಟೋಗ್ಬಿಟ್ಟಿದ್ದ, ಅಂದರೆ ಕೆಳಗಿಳಿದಿದ್ದ. ಸೊ ಇಬ್ಬರು ಈ ರೀತಿ ಸೊ ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇರುತ್ತೆ, ಅಂದರೆ ಈ ಗೇಟ್ವರೆಗೂ ನಾವು ಸ್ವಲ್ಪ ನಡ್ಕೊಂಡು ಬರಬೇಕು. ಅಂದರೆ ಒಂದು 5 ಮಿನಿಟಲ್ಲಿ ಬಂದುಬಿಡ್ಬೋದು. ಅಲ್ಲಿಗೆ ಬಂದರೆ ನಮ್ಮ ಮಕ್ಕಳು ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅವ್ರದ್ದು ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡಿಕೊಂಡು ಓದಿಕೊಂಡು, ಸೊ ಅಷ್ಟರೊಳಗಡೆ ವ್ಯಾನ್ ಬರುತ್ತೆ. ಒಂದು 15 ಮಿನಿಟ್ ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಸೊ ಊಟ ತಿಂಡಿ ಮುಗಿದ ತಕ್ಷಣ ವ್ಯಾನ್ ಹತ್ತಬಾರ್ದಲ್ವ, ಹಾಗಾಗಿ ಸ್ವಲ್ಪ ಒಂದು 15 ಮಿನಿಟ್ ಇವ್ರು ಆಟ ಆಡ್ಕೊಳ್ಳಿ ಅಂತಲೇ ಇಲ್ಲಿಗೆ ಬೇಗ ಕರ್ಕೊಂಡು ಬಂದಿರ್ತೀನಿ. ಹಾಗೆ ಒಂದು 15 ನಂತರ ಇಲ್ಲಿ 8:30ಗೆ ಬಸ್ ಬರುತ್ತೆ. ಅವರಿಬ್ಬರು ಕಳಿಸ್ಬಿಟ್ಟು ನಾನು ಮನೆಗೆ ಬಂದೆ. ಸೊ ನಮ್ಮದು ಬ್ರೇಕ್ಫಾಸ್ಟ್ ಆಗಬೇಕಲ್ವ, ನಾನಿಲ್ಲಿ ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟೆ. ಅವ್ರು ನಂದು ವೀಡಿಯೋ ಮಾಡಿಬಿಡ, ಅವ್ರದ್ದು ಕೂಡ ಸ್ನಾನ ಮುಗಿಸ್ಕೊಂಡು ಪೂಜೆ ನಂತರ ನಾನಿಲ್ಲಿ ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟೆ. ಹಾಗೆ ನಾನಿಲ್ಲಿ ಇವತ್ತು ಪಡ್ಡು ರೆಸಿಪಿನ ಮಾಡಿದ್ನಲ್ಲ, ಪಡ್ಡು ಯಾವ ರೀತಿ ಬಂದಿತ್ತು ಅಂತ ಒಂದು ವೀಡಿಯೋದಲ್ಲಿ ನಾನು ಇದನ್ನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಏನಾದರೂ ಬ್ರೇಕ್ಫಾಸ್ಟ್ ಮಾಡಲೇಬೇಕಲ್ವ ಡೈಲಿ. ಹಾಗೆ ನಾನಿಲ್ಲಿ ಸಾಂಬಾರು ಕೂಡ ಮಾಡಿಟ್ಕೊಂಡಿದ್ದೆ. ನಂದು ಇವತ್ತಿನ ಬೆಳಗಿನ ಸಾಂಬಾರು ಏನಾಗಿತ್ತು ಅಂದರೆ ಹೆಸ್ರು ಕಾಳು ಹುಳಿ ಮಾಡಿದ್ದೆ. ಸೊ ನಾನು ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳಕ್ಕಾಗಲಿಲ್ಲ, ತುಂಬಾ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಇದ್ರ ಜೊತೆಗೇ ನಾನು ಸಾಂಬಾರು ಕೂಡ ಮಾಡಿಕೊಂಡೆ. ಯಾಕಂದರೆ ಮಧ್ಯಾಹ್ನಕ್ಕೆ ಅಂದರೆ ಯಾರೂ ಇರೋದಿಲ್ಲ, ಸಪೋಸ್ ಯಾರಾದರೂ ಬಂದರೆ ಅಂತ ಬೇಕಲ್ವ, ನಾನು ಕೂಡ ಹೊರ್ಗೆ ಕುತ್ಕೊಂಡು ಬಿಡ್ತೀನಿ. ಸೊ ಹಾಗಾಗಿ ನಾನಿಲ್ಲಿ ಪಡ್ಡನ್ನ ಮಾಡ್ಕೊಂಡ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಸರ್ವ್ ಮಾಡಿಟ್ಟಿದ್ದೆ. ಸೊ ಅವರು ಕೂಡ ಪಡ್ಡು ತಿಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಅವ್ರ ಕೆಲ್ಸಕ್ಕೆ ಅವ್ರು ಹೊರಟೋಗ್ಬಿಡ್ತಾರೆ. ಸೊ 9:30 ಅನ್ನೋದ್ರೊಳಗಡೆ ಎಲ್ಲ ಕೆಲಸ ಮುಗಿದ್ಬಿಡಬೇಕು. ಸೊ ನಾನಿಲ್ಲಿ ತುಂಬಾ ಕೆಲಸ ಇರುತ್ತೆ ಬೆಳಗ್ಗೆ ಟೈಮು. ಇದು ನನ್ನ ಹಸ್ಬೆಂಡ್ಗೆ ನಾನು ಸರ್ವ್ ಮಾಡಿಕೊಟ್ಟಿದ್ದು. ತುಂಬಾ ಟೇಸ್ಟಿಯಾಗಿತ್ತು ಪಡ್ಡು. ಹಾಗೆ ನಾನು ಕೂಡ ಒಂದು ಪ್ಲೇಟಿಗೆ ತಿಂಡಿ ಹಾಕ್ಕೊಂಡ್ಬಿಟ್ಟು ನಾನು ತಿಂಡಿ ತಿಂದ್ಕೊಂಡು ನನ್ನ ಕೆಲ್ಸಕ್ಕೆ ನಾನು ಕುತ್ಕೋಬೇಕಲ್ವ. ಸೊ ಆಲ್ರೆಡಿ ನನ್ನ ಕೆಲಸಕ್ಕೆ ಟೈಮ್ ಆಗಿತ್ತು. 9:30 ಹಂಗೆ ನಾನು ಕೂಡ ಕೆಲ್ಸಕ್ಕೆ ಕುತ್ಕೊಳ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಂದು ಇವತ್ತು ತಿಂಡಿ ಬ್ರೇಕ್ಫಾಸ್ಟ್ ಪಡ್ಡು ಆಗಿತ್ತು. ನಿಮ್ಮದೆಲ್ಲ ಏನಿತ್ತು ಅಂತ ಒಂದು ಕಾಮೆಂಟಲ್ಲಿ ತಿಳಿಸಿ. 9:30 ಶಾರ್ಪ್ 9:30ಗೆ ನಾನಿಲ್ಲಿ ತಿಂಡಿ ಅಂದರೆ ಕೆಲಸಕ್ಕೆ ಕುತ್ಕೊಳ್ತೀನಿ. ಬಾಯ್ ಎಲ್ರಿಗೂ.